ಆ ಕಡೆ ಇಟ್ಟದ್ದು.
ಅಲ್ಲೇ ಇಲ್ಲೇ ಇದು ಮಾಡಕ್ಕೆ ಮಾಡಿದ್ದೀವಿ. ನಮ್ಮ ತಾತನು ನಮ್ಮ ಮನೆಗೆ ಸತ್ತೋಗಿತ್ತು, ನಮ್ಮ ಹೊಲದ ಹತ್ರನೇ ಮುಚ್ಕೊಂಡಿದ್ದೀವಿ. ಈಗ ಅಜ್ಜಿನೂ ತಾತನ ಪಕ್ಕದಲ್ಲೇ ಮುಚ್ಚಬೇಕು ಅಂತ ಇದ್ದೀವಿ ನಾವು. ಅವತ್ತಿಂದ ಅಜ್ಜಿನೂ ಹೇಳೋದು, ಅಜ್ಜಿನೂ ನಮ್ಮ ಕೈಲಿ ಹೇಳೋದೆ, ನಾನು ನನ್ನ ಗಂಡನ ಪಕ್ಕದಲ್ಲಿ, ನನ್ನ ಪತಿ ಪಕ್ಕದಾಗೆ ನಮ್ಮನ್ನು ಹಾಕಿ ಅಂತ ಹೇಳಿರೋದು ಅಜ್ಜಿ.
ಮುಚ್ಚಬೇಕು ಅಂತ ಅವತ್ತೇ ಹೇಳತ್ತೆ, ನಿನ್ನ ಗಂಡನ ಪಕ್ಕದಲ್ಲಿ ಹಾಕಿ
ಅದಕ್ಕೆ ಅದರಿಂದ ನಾವು ನಮ್ಮ ಅಜ್ಜಿನ ನಮ್ಮ ಮನೇಲಿ ಇಲ್ಲೇ ಇಟ್ಕೊಬೇಕು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ ಸರ್. ನಾವು
ಬಟ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ?
ಅವರು ಇಲ್ಲ ನಾವೆಲ್ಲೋ ಎತ್ಕೊಂಡು ಹೋಗ್ತೀವಿ, ಎಲ್ಲ ಸರ್ಕಾರದವ್ರು ಇದು ಮಾಡ್ತಾರಂತೆ ಅಂತ ಹೇಳ್ತಾರೆ. ಸರ್ಕಾರದವ್ರಿಗೆ ನಾವಿದ್ದು ಹೆಂಗೆ ಸರ್ದವ್ರು ಸರ್ಕಾರದವ್ರು ನಾವೆಲ್ಲ ಸತ್ತೋಗಿದ್ದೀವಾ? ನಾವಿದ್ದೀವಿ, ನಾವು ಮಾಡ್ಕೊತೀವಿ.
ಇವಾಗ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಇದ್ದಾರಾ?
ಅದೇ
ಸ್ಥಳಾಂತರ ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಲ್ಲ.
ಓಕೆ.
ಹೋರಾಟ ಬೇಕಾದ್ರೆ ಮಾಡ್ತೀವಿ. ಗಂಡನೂ ಇಲ್ಲೇ ಮುಚ್ಚಿದ್ದೀವಿ, ಆತನ ಮಕ್ಕಳಲ್ಲೇ ಮುಚ್ಚಬೇಕು ಅಂತನೂ ನಮ್ಮ ದೊಡ್ಡಮ್ಮ ಹೇಳತ್ತೆ, ಅದೇ ರೀತಿ ಮಾಡಬೇಕು.
ನಿಮ್ಮ ಹೆಸರು?
ಚಿಕ್ಕ ಗಂಗಯ್ಯ.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ.
ಏನಾಗ್ಬೇಕು ಅವ್ರಿಗೆ?
ನಾನು ಅವ್ರ ಮೊಮ್ಮಗಳು, ಇವರು ಅವ್ರ ಮಗ, ಇವರು ಮೊಮ್ಮಗ, ಹ್ಞೂ ಅವ್ರ ಮಗನ ಮಗ, ನನ್ನ ಮಗಳು ಮಗಳು, ಇವರು ಮಗ.
ಓಕೆ. ಓಕೆ. ಏನು ಹೇಳಿದ್ರು ಅವ್ರು ಬದುಕಿದ್ದಾಗ?
ಬದುಕಿದ್ದಾಗ ನಾನು ನನ್ನ ಗಂಡನ ತವೇ ಮುಚ್ಚ್ರಿ, ನನ್ನ ಗಂಡನ ತವೇ ಇರ್ರಿ ಅಂತ ಹೇಳೋರು. ನಾವು ಬಂದ ಚೆನ್ನಾಗಿದ್ದಾಗ ಒಂದು ಎಲ್ಲ ಒರ್ಸ್ಕೊಡೋದು, ಪಾತ್ರೆ ತೊಳ್ಕೊಡೋದು, ಅಜ್ಜಿಗೆ ಅಡುಗೆ ಮಾಡಿಕ್ಕೋದು ಎಲ್ಲ ಮಾಡಿವೋ ನಾವು ಎಲ್ಲ ಮಾಡಿದ್ದೀವಿ, ಎಲ್ಲ ಇದು ಮಾಡಿದೀವಿ, ನೋಡ್ಕೊಂಡಿದ್ದೀವಿ.
ಸರಿ, ಎಲ್ಲೂ ಹಾಕ್ಬೇಡಿ.
ಹುಡುಗ ಆಮ್ಯಾಕೆ ಎಲ್ಲೋ ಬೇಲೂರಿಗೆ ಅಂತ ಕರ್ಕೊಂಡು ಹೋದ್ಮ್ಯಾಕೆ ನಮಗೆ ತೋರಿಸ್ಲಿಲ್ಲ, ನಮ್ಗೆ ಕರ್ಕೊಂಡು ಹೋಗ್ಲಿಲ್ಲ. ನೋಡಿ ಹುಷಾರಿಲ್ದಾಗೂ ನಮ್ಗೆ ಹೇಳಿಲ್ಲ. ನಾವು ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದೀವಿ ಹುಡುಗನ ಮೇಲೆ. ಹ್ಞೂ ನಮ್ಗೇನು ಕೇಳಿಲ್ಲ. ಹುಷಾರಿಲ್ದಾಗ ಹೇಳ್ಬೇಕು ತಾನೆ ಸಂಬಂಧಿಕರು ಅಂತ ಇದ್ಮ್ಯಾಗ ನಾವು. ಹ್ಞೂ ಆಂಟಿ ನಾವೇನು ಮಾಡಲ್ಲ ಆಂಟಿ, ಅಜ್ಜಿ ಇರ್ಸು ಅನ್ನೋದೇ ಇದ್ದೀವಿ, ನಮ್ಗೇನು ನಿಮ್ಗೇನೋ ತೊಂದ್ರೆನಾತು ಏನಿಲ್ಲ ಇರಪ್ಪ ನೀನು, ನಾವೇನು ಬೇಡ ಅಂತ ಹೇಳಿಲ್ಲ ಅಂತ ಅವತ್ತು ಹೇಳಿದ್ವಿ ನಾವು. ಹುಡುಗ ನಮ್ಗೆ ಹೇಳ್ಬೇಕು ತಾನೆ ಎಲ್ಲ, ಏನು ಹೇಳಿಲ್ಲ ನಮಗೆ.
ನಿಮಿಷ, ಇವಾಗ ಹೇಳಿ.
ನಮ್ಮ ಅಪ್ಪನ ದೊಡ್ಡಮ್ಮ ಅಜ್ಜಿ, ನಮ್ಮ ತಾತ ಅಜ್ಜಿಯವರ ಯಜಮಾನರು ಅಣ್ಣ ತಮ್ಮಂದಿರು.
ಓಕೆ. ಓಕೆ.
ಅದು ನಮ್ಮ ದೊಡ್ಡ ತಾತ, ನಮ್ಮ ದೊಡ್ಡಜ್ಜಿ.
ಓಕೆ.
ನಮ್ಮ ತಾತ ಇಲ್ಲೇ ಇರೋದು. ನಮ್ಮ ಅಪ್ಪವ್ರಿಗೆ ನಮ್ಮ ದೊಡ್ಡಮ್ಮ ದೊಡ್ಡಮ್ಮ ಆಗಬೇಕು, ನಾನು ಮೊಮ್ಮಗ ಆಗಬೇಕು.
ಓಕೆ. ಹಾಂ.
ಅಜ್ಜಿ ಅಲ್ಲಿತ್ತು. ಅದಕ್ಕೆ ನಾವು ಇವಾಗ ಅಜ್ಜಿ ಸಾಲ್ಮರ ಅಂತ ಹೆಸರು ಬಂದಿರೋದಲ್ವಾ, ಇಲ್ಲೇ ಮುಚ್ತೀವಿ.
ಹಾಂ.
ಅಜ್ಜಿಗೆ ಹೆಸರು ಬಂದಿರೋದು ಸಾಲ್ಮರದಿಂದ.
ಇವಾಗ ಎಲ್ಲಿ ಮುಚ್ಚಬೇಕು ಅಂತ ಇದ್ದಾರೆ?
ಸರ್, ಇವರು ಎಲ್ಲೆಲ್ಲ ಮುಚ್ತೀವಿ ಅಂತ ಹೇಳ್ತಿದ್ದಾರೆ, ಅಲ್ಲಿ ಇಲ್ಲಿ ಅಂತ ಕನ್ಫರ್ಮ್ ಇಲ್ಲ ನಮಗೂ. ಅದಕ್ಕೆ ನಾವು ನಮ್ಮ ತಾತನ ಎಲ್ಲಿ ಮುಚ್ಚಿದೀವೋ ನಮ್ಮ ತಾತನ ಪಕ್ಕನೇ ನಮ್ಮ ಅಜ್ಜಿನೇ ಮುಚ್ತೀವಿ ನಮ್ಮ ಜಾಗದಲ್ಲೇ
ಓಕೆ.
ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಣ್ಣ ಅಂತೇಳಿ. ಅಜ್ಜಿಗೆ ನಾನು ಮೊಮ್ಮಗ ಆಗಬೇಕು.
ತಾತನಲ್ಲಿ ಯಾವ ಊರಲ್ಲಿ ಮುಚ್ಚಿರೋದು?
ಇಲ್ಲ ಸರ್, ನಮ್ಮಲ್ದಲ್ಲೇ ಮುಚ್ಚಿದ್ದೀವಿ.
ಅವ್ರು ಹುಲ್ಕಲ್ಗ.
ಹ್ಞೂ.